ಆದಿ ಬೆಳೆನ ನಾವು ಇಲ್ಲಿ ಕಾಫಿ ಗಿಡದ ಮೇಲೆ ಬೆಳೀತಾ ಇದ್ದೇವೆ.
ಹಾಂ
ಸೊ ಕಾಫಿ ಗಿಡದ ಮೇಲೆ ಬೆಳೀಲಿಕ್ಕೆ ನ ಕಾರಣ ಅಂತ ಹೇಳಿದರೆ, ಇದು ನಾವು ಕಾ ಟೂ ತೌಸಂಡ್ ಫೋರ್ನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಾವು ಕಾಫಿ ಕಾಫಿ ಗಿಡ ಕಾಫಿ ತೋಟ ಮಾಡೋಣ ಅಂತ ಬಂದಿದ್ದು ಇಲ್ಲಿಗೆ.
ಹ್ಞೂ ಹ್ಞೂ
ಸೊ ಕಾಫಿ ತೋಟ ಅರಬಿಕ ಬೇಡ, ನಾನು ಹೊರಗಡೆ ಬೇರೆ ತೋಟಕ್ಕೆ ದುಡಿತಿದ್ದರಿಂದಾಗಿ ಇಲ್ಲಿ ಅರಬಿಕ ಮೇಂಟೆನೆನ್ಸ್ ಕಷ್ಟ ಆಗ್ಬೋದು, ಅರಬಿಕಕ್ಕೆ ಕಾಯಿಲೆ ಜಾಸ್ತಿ, ಯಾವುದು ಎಲೆ ರೋಗ, ಕಾಂಡ ಕೊರಕದ ರೋಗ, ಮತ್ತು ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಕೊಂಡು ಇಲ್ಲಿ ಮೇಂಟೈನ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಅಂತ ರೋಬಸ್ಟ ನೆಡೋಣ ಅಂತ ನಾವು ತೀರ್ಮಾನ ಮಾಡಿದ್ವಿ. ಆದರೆ ರೋಬಸ್ಟ ನೆಟ್ಟು ಒಂದು ವರ್ಷ ಎರಡು ವರ್ಷದಲ್ಲಿ ನಮಗೆ ಗೊತ್ತಲ ತಿಳುವಳಿಕೆ ಸ್ಟಾರ್ಟ್ ಆಗಿದ್ದು, ಇಲ್ಲಿಗೆ ಈ ರೋಬಸ್ಟಕ್ಕೆ ಇಲ್ಲಿ ನನ್ನಲ್ಲಿರುವ ಮರಗಳು ಜಾಸ್ತಿ ಇದೆ, ಇವುಗಳ ಸಂಖ್ಯೆ ಕಮ್ಮಿ ಮಾಡದೆ ಮರದ ನೆರಳಿನ ಸಂಖ್ಯೆ ಪ್ರಮಾಣ ಕಮ್ಮಿ ಮಾಡೋದಿದ್ದರೆ ಈ ರೋಬಸ್ಟ ಫಸಲು ಸಿಗೋದಿಲ್ಲ ಅಂತ. ಆ ನಿಟ್ಟಿನಲ್ಲಿ ನಾವು ಹಾಕಿದ ಮೊದಲ ವರ್ಷ ನಾವು ಒಂದು ವರ್ಷ ಎರಡು ವರ್ಷದಲ್ಲಿ ನಾವು ಸ್ವಲ್ಪ ಹಲವಾರು ಮರಗಳನ್ನ ಕಡಿದು ಕಮ್ಮಿ ಕಮ್ಮಿ ಮಾಡಿದಾಗ, ಮತ್ತು ಇಲ್ಲಿ ನಮಗೆ ಇನ್ನೊಂದು ಪ್ರಾಬ್ಲಮ್ ಆಗಿ ಅಂತ ಹೇಳಿದರೆ, ನಮ್ಮದೊಂದು ದೊಡ್ಡ ಅತಿ ದೊಡ್ಡ ಹಳೆ ಭಾರಿ ಹಳೆಯದು ಮರ, ಒಂದು ಮುನ್ನೂರು ನಾನ್ನೂರು ವರ್ಷ ಅದಕ್ಕಿಂತ ಹೆಚ್ಚು, ಹತ್ರ ಹತ್ರ ಐದುನೂರು ವರ್ಷ ಇರ್ಬೋದೇನೋ, ಅಷ್ಟು ದೊಡ್ಡ ಒಂದು ಮರ ಇದೆ. ಹೀಗೆ ಮರಗಳನ್ನ ಕಡಿದಾಗ ಆ ಮರಕ್ಕೆ ರಕ್ಷಣೆ ಮಾಡುವಂಥ ಮರಗಳ ಸುತ್ತಮುತ್ತ ಮರಗಳು ಕಮ್ಮಿ ಆಗ್ ಕಮ್ಮಿ ಆಗ್ತಾ ಬಂದರೆ ಆ ಮರ ಬಿದ್ದು ಹೋಗ್ಬೋದು ಅಂತ ಒಂದು ಚಿಂತನೆಯೂ ಅದು ಆಯಿತು ನಮಗೆ. ಸೊ ಅದರಿಂದಾಗಿ ನಮಗೇನಾಯಿತು, ಇಲ್ಲ ಇದು ಈ ರೋಬಸ್ಟ ಬೆಳೆಯೋದು ಏನಪ್ಪ ಹೀಗಾಯಿತು, ರೋಬಸ್ಟ ಹಾಕಿ ಆಯಿತು, ಮರಗಳನ್ನ ಕಡಿಬೇಕು ಅಂತ ಅನ್ಸ ಅನಿಸುತ್ತೆ, ಏನು ಮಾಡೋದು ಅಂತ. ಆ ಟೈಮ್ನಲ್ಲಿ ನಮಗೆ ಬೇರೆ ಒಂದು ಮೆಣಸನ್ನ ಹುಡುಕಬೇಕಾಗಿತ್ತು. ನಮಗೆ ಬರೀ ರೋಬಸ್ಟ ಒಂದೇ ಬೆಳೆ ಅಲ್ಲದೆ ಇನ್ನೊಂದು ಬೆಳೆ. ಆಗ ನಾವು ಬೇರೆ ಹೊರಗಡೆಯಿಂದ ಮೆಣಸನ್ನು ನಾವು ಪೈಪರ್ ನಿಗ್ರಾಮ್ನ ತಂದು ಇಲ್ಲಿ ಹಾಕಿದ್ವಿ, ಅದು ಸಕ್ಸಸ್ ಆಗಲಿಲ್ಲ. ಮತ್ತು ನಮ್ಮಲ್ಲಿ ಈ ಮೆಣಸು ನಾವು ಆ ಟೈಮ್ ಅದು ಹಾಕೋತಿಗೂ ಇದು ಮ ನಮ್ಮ ತೋಟದಲ್ಲೇ ಇತ್ತು. ಆವಾಗ ಅದ್ರ ಕಾಡು ಮೆಣಸು ಅದನ್ನ ಮಾರ್ಕೆಟ್ನಲ್ಲಿ ತಗೊಳ್ತಾ ಇರಲಿಲ್ಲ. ಮತ್ತು ಇದು ನಾ ನಾವು ಮೊದಲು ನಮ್ಮ ಚ ಬಾಲ್ಯದ ಜೀವನಗಳಲ್ಲಿ ನಾವು ಇಲ್ಲಿ ನಮ್ಮ ಇದೇ ಊರಾಗಿದ್ರು, ತಂದೆ ತಾಯಿಗಳು ಹೊರಗಡೆ ಇದ್ದರು, ಯಾವುದೋ ಒಂದು ಕಾರಣಕ್ಕೆ ಅವರು ಒಂದು ಆಹಾರ ಬೆಳೆನ ಹುಡುಕುತ್ತಾ ಹೊರಟವರು, ಅವರು ಆಹಾರ ಧಾನ್ಯ ಬೇಕು ಅಂತ ಹೇಳ್ಕೊಂಡು. ಹಾಗೆ ಇಲ್ಲಿ ಬಂದಾಗ ಇಲ್ಲಿದ್ದು ಈ ಮೆಣಸುಗಳನ್ನ ಆವಾಗವಾಗ ಕಾಣ್ತಿದ್ವಿ ನಾವು. ನಮ್ಮ ಪೈಪರ್ ನಿಗ್ರಾಮ್ ಬರದೇ ಇದ್ದಾಗ ಇಲ್ಲಿದ್ದ ಮೆಣಸು ಚೆನ್ನಾಗಿಯೇ ಫಸಲು ಬರ್ತಾ ಇರೋದು ನೋಡಿಬಿಟ್ಟು ನಮಗೆ ಅನಿಸ್ತು ಈ ಮೆಣಸನ್ನ ಏಕೆ ನಾವು ಡೆವಲಪ್ ಮಾಡಬಾರ್ದು ಅಂತ. ಅಷ್ಟೊತ್ತಿಗೆ ನಾವು ತುಂಬ ಡ್ಯಾಮೇಜ್ ಮಾಡಿ ಆಗಿತ್ತು ನಮ್ಮ ಇಲ್ಲಿದ್ದು ಪರಿಸರಕ್ಕೆ, ಯಾವುದು ರೋಬಸ್ಟ ಕಾಫಿ ನೆಟ್ಬಿಟ್ಟು. ಅಲ್ಲಿಂದ ನಮಗನ್ಸಿದ್ದು ಆದ್ರೂ ನಾವು ಪ್ರಯತ್ನಪಟ್ಟು ರೋಬಸ್ಟನ್ನು ಇಟ್ಕೊಂಡು ನಾವು ಅದರಲ್ಲೂ ಅದನ್ನು ಮತ್ತೆ ಇದನ್ನು ಯಾವುದು ನಮ್ಮ ಇಲ್ಲಿದ್ದ ಆದಿ ಮೆಣಸನ್ನು ನಾವು ಪೈಪರ್ ನಿಗ್ರಾಮ್ನ ಬಿಟ್ಟು ಆದಿ ಮೆಣಸನ್ನು ನಾವು ಡೆವಲಪ್ ಮಾಡೋಣ, ಏಕೆಂದರೆ ಅದು ಇಲ್ಲಿ ಒಕ್ಕೊಂಡಿದೆಯಲ್ಲ ಅಂತ ಹೇಳ್ಕೊಂಡು ನಾವು ಕಾಡು ಮರಗಳಿಗೆ ನೆಟ್ವಿ. ನಾವು ಇಲ್ಲಿ ನೋಡ್ಬೋದು, ಈಗ ನಾವು ಅಲ್ಲಿ ಕಾಡು ಕಾಡು ಮರಗಳಿದೆ. ಸೊ ಇದು ಹೀಗೆ ಕಾಡು ಮರಗಳಿಗೆ ನೆಟ್ಟಿದ್ದೇವೆ. ಕಾಡು ಮರದಲ್ಲಿ ಆಲ್ಮೋಸ್ಟ್ ಫಸಲು ಕುಯ್ದಾಗಿದೆ.
ಹಾಂ
ಇದರಲ್ಲಿ ನಾವು ಈಗ ಇನ್ನು ಬಾಕಿ ಇರೋದೆಲ್ಲ ಅಲ್ಪ ಸ್ವಲ್ಪ ಮಾತ್ರ ಬಾಕಿ ಇದೆ ಅಷ್ಟೇ. ಇದರಲ್ಲಿ ಕಾಡು ಮರಗಳಲ್ಲಿ ಹೆಚ್ಚಿನ ಅಂಶ ಫಸಲು ಕುಯ್ದಾಗಿದೆ. ಸೊ ಈ ಥರದ ಮರ ಕಾಡು ಮರಗಳಿಗೆಲ್ಲ ಕಾಡು ಮರಗಳಿಗೆ ನೆಟ್ಟಿದ್ದೇವೆ.
ಎಲ್ಲ ಮರಕ್ಕೂ ಒಪ್ಕೊಳ್ಳುತ್ತೆ ಅಲ್ವಾ ಮೆಣಸು?
ಅದು ಯಾವ ಮರ ಎಲ್ಲ ಮರಕ್ಕೂ ಹಬ್ಕೊಳ್ಳುತ್ತೆ. ಯಾ ಹ್ಞೂ
ಅಂದರೆ ತೋ ನಮ್ಮ ಜನರ ಮನಸ್ಥಿತಿ ಏನಂದ್ರೆ ಅಡಿಕೆಗೆ ಮಾತ್ರ ಮೆಣಸು ಹಬ್ಬುತ್ತೆ ಅನ್ಕೊಂಡಿರ್ತಾರೆ, ಎಲ್ಲ ಮರಕ್ಕೂ ಹಬ್ಬುತ್ತೆ.
ಹಾಂ ಎಲ್ಲ ಮರಕ್ಕೂ ಹಬ್ಬುತ್ತೆ. ಆದರೆ ಇಲ್ಲಿ ನಾನು ನೋಡಿದ ಮಟ್ಟಿಗೆ ಯಾವುದು ಕಾಡು ಮರ ಯಾವ ಕಾಡು ಮರಕ್ಕೂ ಹಬ್ಬುತ್ತೆ.
ಹಾಂ ಹಾಂ
ಆದರೆ ಈ ಅಡಿಕೆದೇ ಫ್ಯಾಮಿಲಿದು ಇನ್ನೊಂದು ಬರುತ್ತಲ್ಲ, ಯಾವುದು ಬಗಿನೆ ಮರ ಅಂತ ಹೇಳ್ತಾರೆ, ಈ ಸೇಂದಿ ತೆಗೆದಿದೆಯಲ್ಲ, ಆ ಮರಕ್ಕಂತೂ ತುಂಬಾ
ಹ್ಞೂ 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 ಹ್ಞೂ
ಚೆನ್ನಾಗಿ ಅಪ್ಪಿಕೊಳ್ಳುತ್ತೆ, ಅದು ತುಂಬ ಚೆನ್ನಾಗಿ ಹಬ್ಬುತ್ತೆ ಅದು.
ಓಕೆ.
ಸೊ ಇಲ್ಲಿ ನೋಡಿ, ನಾವು ಅಲ್ಲಿಂದ ಲಾಸ್ಟಿಗೆ ಈಗ ರೋಬಸ್ಟ ಪ್ರಾಬ್ಲಮ್ ಆಗುತ್ತಿರೋತ್ತಿಗೆ ನಮಗೆ ಅದರದ್ದು ಮೇಂಟೆನೆನ್ಸ್ ಅಥವಾ ನೀರು, ಈಗ ರೋಬಸ್ಟ ಹೂವು ಆಗಲಿಕ್ಕೆ ನೀರು ಬೇಕೇ ಬೇಕು, ಇದಕ್ಕೆ ಹೂವು ಆಗಲಿಕ್ಕೆ ನೀರು ಬೇಡ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ನೋಡಿದ್ರು ಇದು ಹೂವು ಆಗಿ ಆಗಿ ಕ್ರಾಪ್ ಸೆಟ್ ಆಗಿಬಿಟ್ಟಿದೆ ನೋಡಿ, ಕಾಣ್ಬೋದು.
ಹೌದು
ಇದು ಕಾಳುಗಳು ದಪ್ಪ ದಪ್ಪ ಆಗಲಿಕ್ಕೆ ಆಗ್ತಾ ಇದೆ. ಸೊ ಅದರಿಂದಾಗಿ ಇದನ್ನೇ ನಾವು ಬೆಳೆಯಾಗಿ ಯಾಕೆ ತಗೋಬಾರ್ದು ಅಂತ ಈಗ ನೋಡಿ ಕಾಫಿ ಗಿಡದಲ್ಲಿ ಹಾಕಿದ್ದೇವೆ.
ಹೌದು ಹೌದು. ಹ್ಞೂ
ಫಸಲು ಈಗ ಇದರಲ್ಲಿ ಕುಯ್ದಾಗಿದೆ, ಫಸಲು ಹೀಗೆ ಬರ್ತಾ ಇದೆ.
ಹ್ಞೂ ಹ್ಞೂ
ಹ್ಞೂ ನೋಡಿ,
ಓಕೆ, ಇದು ಕುಯ್ಯೋದಕ್ಕೆ ಸೂಕ್ತವಾದಂಥ.
ಹಾಂ, ಇದು ಇದು ಕುಯ್ಲಿಕ್ಕೆ ರೆಡಿ ಆಗಿದೆ. ನಾವು ಈಗ ಅರಿಶಿಣ ಆದಮೇಲೆ ಕುಯ್ಯೋದು.
ಹಾಂ ಹಾಂ
ಈಗ ರೆಡಿ ಇರೋದ್ರಿಂದ ಈ ಕುಯ್ದು ಇದನ್ನ ನಾವು ನೆಕ್ಸ್ಟ್ ಒಣಗಿಸ್ತೇವೆ ಮಸ್ಟ್.
ಒಣಗಿಸ್ತೀರಾ?
ಅದು ಒಣಗಿಸುವಾಗಲೂ ಅಷ್ಟೇ, ಇದನ್ನ ಒಣಗಿಸೋತ್ತಿಗೆ ಹಣ್ಣನ್ನು ನಾವು ಬೇರೆ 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 ಮಾಡ್ತೇವೆ.
ಹಾಂ ಹಾಂ
ಈ ಹಣ್ಣನ್ನೇ ಬೇರೆ ಕುಯ್ದು ಬೇರೆ ಇಟ್ಕೊಂಡು ಹಣ್ಣು ಬೇರೆ ಮತ್ತು ಕಾಯಿ ಬೇರೆ ನಾವು ನಾವು ಒಣಗಿಸ್ತೇವೆ.
ಹ್ಞೂ ಹ್ಞೂ
ಯಾಕೆಂದರೆ ಹಣ್ಣು ಜೊ ಅಮ್ಮ ಇಲ್ಲ, ಒಣ ಒಂದೇ ಸರಿ ಒಣಗಿಸ್ಬೋದು.
ಓಕೆ, ಯಾಕೆಂದರೆ ಒಂದೇ ಸಲ ಒಣಗಿಸಲ್ಲ.
ಆಗ ಏನಾಗುತ್ತೆ ಅಂತ ಹೇಳಿದರೆ ಇದು ಹಣ್ಣಿದು ಸಿಪ್ಪೆ ಜ ಹೋಗುತ್ತೆ.
ಹ್ಞೂ ಹ್ಞೂ
ಸಿಪ್ಪೆ ಹೋದಾಗ ನಾವು ಅಂತಾರಾಷ್ಟ್ರೀಯ ಮಾರ್ಕೆಟ್ನಲ್ಲಿ ಆ ಆ ಗುಣಮಟ್ಟ, ನಾವು ತಿಳ್ಕೊಂಡ ಗುಣಮಟ್ಟ ಅವರೇನು ಫಿಕ್ಸ್ ಮಾಡಿಲ್ಲ ನಿಮಗೆ. ಇದೆ ಅಂತಾರಾಷ್ಟ್ರೀಯ ಮಾರ್ಕೆಟ್ನಲ್ಲಿ ಆದಿ ಮೆಣಸು ಅಂತ ಹೇಳೋದು ಅವರಿಗೆ ಹೊಸದು.
ಹ್ಞೂ ಹ್ಞೂ
ಅವರಿಗೆ ನಾವು ಗುಣಮಟ್ಟ ಅಂತ ಹೇಳಿದರೆ ಏನು ಅಂತ ಅವರಿಗೂ ಗೊತ್ತಿಲ್ಲ. ಆದರೆ ನಾವು ಹೇಳೋ ನಾವು ತಿಳ್ಕೊಂಡ ಗುಣಮಟ್ಟ ನಾವು ಏನು ಕೊಡಬೇಕು ಅವರಿಗೆ ಅಂತ ಹೇಳೋ ಗುಣಮಟ್ಟಕ್ಕೆ ನಮಗೆ ಸೂತ ಸೂಕ್ತ ಆಗೋದಿಲ್ಲ ಅದು.
ಹ್ಞೂ ಹ್ಞೂ ಹೌದು.
ಸೊ ಅದರಿಂದಾಗಿ ನಮ್ಮನ್ನು ತೋರ್ ನೋಡ್ಬೋದು ನಮ್ಮ ಗುಣ ಕಾಳದು ಗುಣಮಟ್ಟ ನೀವು ನೋ ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೇಗಿದೆ ಅಂತ ಹೇಳ್ಕೊಂಡು ಇಲ್ಲಿ ಈ ಕಾಳು ಇಟ್ಕೊಳ್ಳಿ. ಇದು ನಮ್ಮದು ಪ್ರಾಡಕ್ಟ್.
ಹ್ಞೂ ಹ್ಞೂ
ನಾವು ನಮ್ಮ brand Aadi pepper from the highland ಅಂತ ಇದು
ಆದಿ ಪೆಪ್ಪರ್.
ಆದಿ ಪೆಪ್ಪರ್. ಇದನ್ನು ನಾವು ಹೀಗೆ ಸೀಲ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇದು ನಮ್ಮ ಗುಣಮಟ್ಟ. ಈ ಗುಣಮಟ್ಟ ಬೇಕು ಅಂತ ಹೇಳಿದಾಗ ನಾವು ಕೆಲವರು ಮಾನದಂಡಗಳನ್ನು ಇಟ್ಕೊಳ್ಬೇಕಾಗ್ತದೆ. ಹಣ್ಣು ಇರಬಾರ್ದು ಅದರಲ್ಲಿ. ಹಣ್ಣು ಇದ್ರೂ ಅದನ್ನ ಬೇರೆ, ಹಣ್ಣು ಇರ್ ಇರಬಾರ್ದು ಅಂತಲ್ಲ, ಹಣ್ಣನ್ನು ಬೇರೆ ಥರದಲ್ಲಿ ಒಣಗಿಸಿ ಅದನ್ನ ಇದ್ರ ಜೊತೆ ಹಾಕಬೇಕಾಗ್ತದೆ. ಯಾಕೆಂದರೆ ಹಣ್ಣಿನ ಸಿಪ್ಪೆ ಜಾರಿ ಹೋಗುತ್ತೆ, ಅದರದ್ದು ಸ್ಕಿನ್ ಜಾರೋದ್ರಿಂದಾಗಿ ಅದು ನೋಡೋತಿ ವೈಟ್ ಪೆಪ್ಪರ್ ಅಂತ ಆಗುತ್ತೆ.
ಹ್ಞೂ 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 ಓಕೆ.
ಹಾಗಾಗಬಾರ್ದು ಅದು. ಸೊ ಎಲ್ಲ ಯೂನಿಫಾರ್ಮ್ ಲುಕ್ ಇರಬೇಕು. ಇದು ನೋಡಿ, ಇದು ಎಲ್ಲ ನೋಡಲಿಕ್ಕೆ ಒಂದೇ ಸೈಜ್ ಸ್ವಲ್ಪ ವೇರಿಯೇಷನ್ ಇರ್ಬೋದು, ಯಾಕೆಂತ ಹೇಳಿದಾಗ ಆದಿ ವೆರೈಟಿಗಳಿದ್ದಾವೆ ಅದರಿಂದಾಗಿ.
ಹ್ಞೂ ಹ್ಞೂ ಓಕೆ.
ಸೊ ಈ ಗುಣಮಟ್ಟ ಅವ್ರಿಗೆ ಕೊಡಬೇಕು. ಇದರಲ್ಲಿ ನೋಡಿ, ಯಾವುದೇ ಧೂಳಿನ ಅಂಶನೋ ಅಥವಾ ಬೇರೆ ಯಾವುದು ಫಾರಿನ್ ಮೆಟೀರಿಯಲ್ಸ್ ಅಂತ ಹೇಳ್ತೇವಲ್ಲ ಅದು, ಹಾಂ, ಅದು ಯಾವುದೂ ಇರೋದಿಲ್ಲ ಇದರಲ್ಲಿ.
ಹ್ಞೂ ಫ್ರೆಶ್ ಆಗಿದೆ. ಹ್ಞೂ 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 ಹಾಂ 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 ಎಷ್ಟು ಸರ್ ಅದೊಂದು ಚಿಕ್ಕ ಡಬ್ಬಿ?
ಕೇವಲ ಆದಿ ಕಾಳು ಮೆಣಸು ಮಾತ್ರ. ಇದು ಒಂದು ಬಾಟ್ಲಿಗೆ ನಾವು ಅದೇ ತ್ರೀ ತೌ ಆನ್ಲೈನಲ್ಲಿ ಸಿಗ್ತಾ ಇದೆ ಇದು, ಮಾರ್ತಾ ಇದ್ದೇವೆ.
ಹಾಂ,
Three thousand three hundred fifty rupees ಇದೆ, three Fifty.
three fifty rupees. Okay.
So ನಾವು ಹೊರಗಡೆ ಮಾರೋದು ಇದೇ ರೇಟಿಗೆ ಮಾರ್ತಾ ಇದ್ದೇವೆ. ಯಾವುದು ಹೊರದೇಶಕ್ಕೆ ಕೊಡೋದು ಕೂಡ
ಹೊರದೇಶಕ್ಕೂ ಇದೇ ರೇಟು,
ಇದೇ ರೇಟು, ತ್ರೀ ಮುನ್ನೂ ಮೂರು ಸಾವಿರದ ಐನೂರು ಇದೇ ಇದೇ ರೇಟು.
ನಮ್ಮ ಇಂಡಿಯಾದಲ್ಲಿ ಸಿಕ್ಕೋರು ಇದೇ ರೇಟು. ಓಕೆ.
ಹ್ಞೂ ಸೊ ಅದು ನಾವು ಕ್ವಾಲಿಟಿ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಅಶ್ಯೂರೆನ್ಸ್ ಇರೋದು ನಮ್ಮದು. ಅದರಿಂದಾಗಿ ನಾವು ಹಣ್ಣು ಬಲ್ತ ಕಾಯಿಗಳು, ಹಣ್ಣಾದ ಕಾಯಿಗಳು ಇದನ್ನು ನೋಡಿ ಹುಡುಕಿ ಬೇರೆ ಬೇರೆನೇ ಒಣಗಿಸ್ತೇವೆ ನಾವು.
Okay sir.
ನಾವು ಇದನ್ನು ನೈಸರ್ಗಿಕ ಕೃಷಿಗೆ ಏಕೆ ಆಯ್ಕೆ ಮಾಡ್ಕೊಂಡಿದೆ ಅಂತ ಹೇಳಿದರೆ, ಇವಾಗ ನೋಡಿ ಇದರಲ್ಲಿ ನಾವು ನೀರು ಉಯ್ಬೇಕಾದ ಅವಶ್ಯಕತೆ ಇಲ್ಲ.
ಹ್ಞೂ
ಈಗ ಹೂವು ಹೂವಾಗಲಿಕ್ಕೂ ನೀರು ಉಯ್ಬೇಕಾದ ಅವಶ್ಯಕತೆ ಇಲ್ಲ, ಹೂವು ಕಾಯಿ ಕಟ್ಟಲು ಕೂಡ ನೀರು ಉಯ್ಬೇಕಾದ ಅವಶ್ಯಕತೆ ಇಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ನೈಸರ್ಗಿಕವಾಗಿ ಬೆಳೀಲಿಕ್ಕೆ ನಮ್ಮದು ನಮ್ಮ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇಲ್ಲ. ನಾವು ಒಂದು ಎಕರೆಗೆ ನೂರು ಕೆ ಜಿ ಮೆಣಸು ಸಿಕ್ಕಿದ್ರೆ ಸಾಕು ಅಂತಿದೆ.
ಹ್ಞೂ ಹ್ಞೂ
ನೂರು ಬೇಡ, ಈಗ ನಮ್ಮದು ಈ ಕಾಫಿಗೆ ಕಾಫಿಯಲ್ಲಿ ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಚೀಲ ಕುಯ್ಯೋದು ಮ್ಯಾಕ್ಸಿಮಮ್ ಸೈಡಲ್ಲಿ, ಗರಿಷ್ಠ ಮಟ್ಟದ ಇದಕ್ಕೆ ಹೋದಾಗ.
ಹಾಂ ಹಾಂ
ನಾ ಇಪ್ಪತ್ತು ಚೀಲಕ್ಕೆ ಈಗಿಂದ ರೇಟ್ನಲ್ಲಿ ನಾವು ಅದು ಗರಿಷ್ಠ ಮಟ್ಟ ಆ್ಯಾವ್ರೇಜ್ ಅಂತ ಬಂದಾಗ ಹತ್ತು ಹನ್ನೆರಡು ಚೀಲ ಬರುತ್ತೆ.
ಹ್ಞೂ ಹ್ಞೂ
ಹದಿನೈದು ಚೀಲ ಅಂತಲೇ ಇಟ್ಕೊಂಡ್ರು ಕೂಡ ಹದಿನೈದು ಚೀಲಕ್ಕೆ ಈಗಿನ ರೇಟ್ನಲ್ಲಿ ಆರು ಸಾವಿರ ಏಳು ಸಾವಿರ ರೂಪಾಯಿ ಇದೆ. ಸೊ ಹತ್ರ ಹತ್ರ ಒಂದು ಲಕ್ಷದ ಆಜುಬಾಜಿನಲ್ಲಿ ಇರುತ್ತೆ. ಸೊ ನಾವು ಒಂದು ಲಕ್ಷ ಕುಯ್ಲಿಕ್ಕೆ ನಾವು ಹೊರಗಡೆ ಮಾರ್ಕೆಟ್ ಅದು ಡಿಫ್ರೆಂಟ್, ಏನು ನಮ್ಮದು ಖರ್ಚು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಆ ಎಂಡ್ ಪ್ರಾಡಕ್ಟ್ನ ನಾವು ತಗೊಳ್ಳೋದೆ. ನಾವು ಲೋಕಲ್ ಮಾರ್ಕೆಟ್ ಲೋಕಲ್ ಸಾವಿರ ರೂಪಾಯಿ ಅಂತ ಇಟ್ಕೊಂಡ್ರು ಕೂಡ ಈ ಮೆಣಸಿಗೆ ನಾವು ನೂರು ಕೆ ಜಿ ಮೆಣಸು ಕುಯ್ದ್ರೆ ಸಾಕು.
ಹ್ಞೂ ಹ್ಞೂ
ನೂರು ಕೆ ಜಿ ಎಲ್ಲ ವ್ಯವಸ್ಥೆಯಿಂದಾಗಿ ನಾವು ನಾವು ಪ್ರಕೃತಿನ ಹಾಳು ಮಾಡದೆ ಈ ಎಲ್ಲ ವ್ಯವಸ್ಥೆನ ಮರಗಳನ್ನ ಯೂಸ್ ಮಾಡ್ಕೊಂಡು ಕುಯ್ಯೋದ್ರೆ ನೂರು ಕೆ ಜಿ ಅತ್ಯಂತ ಕಡಿಮೆ ಉತ್ಪಾದನೆ.
ಹ್ಞೂ ಹೌದು.
ಎಕರೆ ಒಂದು ಎಕರೆಗೆ ಉತ್ಪಾದನೆ ಅಂತ ಹೋದಾಗ ನೂರು ಕೆ ಜಿ ಯಾವುದೇ ಬೆಳೆಗೆ ಕಂಪೇರ್ ಮಾಡಿದಾಗನೂ ಯಾವ ಯಾವುದೇ ರೈತನಿಗೂ ಕೂಡ ಅತ್ಯಂತ ಕಡಿಮೆ ಇದು ಕ್ವಾಂಟಿಟಿ ಅದು.
ಓಕೆ.
ಸೊ ಅದು ಉತ್ಪಾದನೆ ಮಾಡ್ಬೋದು, ನೈಸರ್ಗಿಕವಾಗಿ ಬೆಳಿಬೋದು ಅಂತ ಹೇಳೋದು ನಮ್ಮ ಗ್ಯಾರಂಟಿ ಇದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೆ ನಾನು ಈ ಮೆಣಸಿಗೆ ಕಾಫಿಗೆ ನೆಟ್ಟಾಗ ಕೇವಲ ಇನ್ನೂರೈವತ್ತು ಗ್ರಾಮ್ ನಾನು ನೆಡಬೆ ಕುಯ್ಬೇಕಾಗ್ಬೋದು.
ಹ್ಞೂ ಹ್ಞೂ
ಹಾಗೆ ಕಾಡು ಮರಕ್ಕೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ. ಮತ್ತು ಇಲ್ಲಿ ನೋಡಿ ನಾನು ಬುಷ್ ಪೇಪರ್ ಅಂತ ಮಾಡ್ತಾಯಿದ್ದೇನೆ. ಒಂದು ಎರಡು ಕಾಫಿ ಗಿಡದ ಮಧ್ಯ ಎರಡು ಬುಷ್ ಪೇಪರ್ ನೆಟ್ಟಿದ್ದೇನೆ.
ಹ್ಞೂ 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 ಹ್ಞೂ
ಇದು ಸೈಡ್ ಬ್ರಾಂಚಸ್, ಇದು ಇದು ಗಿಡ ಎತ್ತರ ಬೆಳೆಯೋದಿಲ್ಲ. ಇದರಲ್ಲಿ ಕೇವಲ ಹತ್ತರಿಂದ ಇಪ್ಪತ್ತು ಗ್ರಾಮ್ ಕುಯ್ದ್ರೆ ಸಾಕು.
ಹ್ಞೂ
ಹತ್ತರಿಂದ ಇಪ್ಪತ್ತು ಗ್ರಾಮ್ ಕುಯ್ಲಿಕ್ಕೆ ನಾನು ಕೇವಲ ನೂರು ಗ್ರಾಮ್ನಷ್ಟು ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಹಸಿ ಮೆಣಸು ಕುಯ್ದ್ರೆ ಸಾಕು.
ಹ್ಞೂ ಹ್ಞೂ
ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಕುಯ್ಲಿಕ್ಕೆ ನಾನು ಈ ಥರದ ಕೊತ್ತು ಅಂತ ಹೇಳಿ ಏನು ಹೇಳ್ತೇವೆ, ಈ ಕೊತ್ತುಗಳನ್ನ ನಾನು ಕೇವಲ ಹತ್ತರಿಂದ ಇಪ್ಪತ್ತು ಕೊತ್ತು ಕುಯ್ದ್ರೆ ಸಾಕು.
ಓಕೆ.
ಹತ್ತರಿಂದ ಇಪ್ಪತ್ತು ಕೊತ್ತು ಕುಯ್ದ್ರೆ ಸಾಕು. ಇದೆಲ್ಲ ಲೆಕ್ಕಾಚಾರ ಆಗಿದೆ. ಸೊ ನಮಗೆ ಆ ಗ್ಯಾರಂಟಿನೇ ಇದೆ, ಏನೋ ನೂರು ಕೆ ಜಿ ಕಾಳುಮೆಣಸು ಕುಯ್ ಕುಯ್ಯ ಕುಯ್ಬೋದು ಅಂತ ಹೇಳ್ಕೊಂಡು. ಆ ನಿಟ್ಟಿನಲ್ಲಿ ನಾವು ನೂರು ಕೆ ಜಿ ಮೆಣಸು ಮಾಡಿದರೆ ಒಂದು ಲಕ್ಷ ಸಿಗುತ್ತೆ, ಖರ್ಚಿರೋದಿಲ್ಲ, ಖರ್ಚು ಭಾರಿ ಕಮ್ಮಿ ಇರೋದೇ ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ ಓಕೆ
ಅದರಿಂದಾಗಿ ನಾವು ನೈಸರ್ಗಿಕ ಕೃಷಿನ ನಾವು ಹೊರಟಿದ್ದೇವೆ.
ಓಕೆ ಸರ್, ಎಷ್ಟು ಬರುತ್ತೋ ಬರಲಿ.
ಹಾಂ ಹೌದು, ಎಷ್ಟು ಬರುತ್ತೆ ಅಂತಿಲ್ಲ, ಅಷ್ಟು ಬ ನೂರು ಕೆ ಜಿ ಬರಲೇಬೇಕು. ಈಗ ನೀವು ಇದನ್ನು ಮೆಣಸನ್ನು ಈ ಮೆಣಸನ್ನು ನೀವು ನೋಡಿ, ಈ ಮೆಣಸಲ್ಲಿ ನಾವು ಇವಾಗ ಈ ಗಿಡದಲ್ಲಿ ಈ ಗಿಡದಲ್ಲಿ ಮೆಣಸು ಆಲ್ರೆಡಿ ನಾನು ಕುಯ್ದಿದ್ದೇನೆ, ಇನ್ನೂ ಕುಯ್ಲಿಕ್ಕಿದೆ.
ಹ್ಞೂ ಹ್ಞೂ ಓಕೆ.
ಯಾವುದು ಇದೆಲ್ಲ ಮೆಣಸು ಅದು ಕುಯ್ಲಿಕ್ಕಿದೆ. ಆಲ್ ಇದು ಇದು ನೋಡಿ ಇದರಲ್ಲಿ ಬಂದಾಯಿತು, ಮೆಣಸು ಬಂದಾಗಿದೆ.
ಹ್ಞೂ ಹ್ಞೂ
ಸೊ ಇಷ್ಟು ವ್ಯವಸ್ಥೆ ಬಂದರೆ ಸಾಕು ನಮಗೆ.
ಹೌದು, ಅದೇನೆ ಪ್ರಕೃತಿಗೆ ಪೂರಕವಾಗಿ ದುಡ್ಡನ್ನ ಸಂಪಾದನೆ ಮಾಡ್ಕೊಂತ ಪ್ರಕೃತಿನ ಹೆಂಗಿರ್ಬೇಕು ಹಂಗೆ ಬಿಟ್ಬಿಟ್ಟಿದ್ದೀರಾ.
ಹಾಂ ಹ್ಞೂ ಹೌದೌದು ಹೌದು
ಏನು ಇದರಲ್ಲಿ ಹಸ್ತಕ್ಷೇಪ ಎಂಟು ವರ್ಷದಿಂದ ಮಾಡಿದಿರಿ, ಈಗ ಮಾಡ್ತಾ ಇಲ್ಲ.
ಯಾವುದೌದು ಹೌದೌದು ಹೌದು.
ಯಾವುದು ಸರ್ ದೊಡ್ಡ ಮರ?
ಅದು ಅಲ್ಲಿ ಹೋಗೋಣ, ಈ ಕಡೆ ಹೋಗಿ ಒಂದು ರೌಂಡ್ ಬರೋಣ.
ಹಾಂ ಹಾಂ
ನೋಡಿ, ಇದು ನಾನು ಅಲ್ಲಿ ತೋರಿಸಿದ ನರೇಂದ್ರ ಬಾಳೆ ಅಂತ ನರ್ಸರಿನಲ್ಲಿ ಹೇಳಿದೆ ನಾನು.
ಹಾಂ ಹಾಂ
ಇದು ಇಲ್ಲಿದು ಒಂದು ಈ ಪ್ರದೇಶಕ್ಕೆ ಸೂಕ್ತವಾಗಿ ಆಗುವಂಥದ್ದು.
ಹ್ಞೂ ಹ್ಞೂ
ಇದು ಕೂಡ ಇದು ಕೂಡ ನೆಟ್ಟಾಗಿ ಬ ನೆಟ್ಟಿದಲ್ಲ, ಇದೇನೋ ನಾವು ಬ ಇಲ್ಲಿ ಈ ಜಾಗದಲ್ಲಿ ಬಾಳೆ ನೆಟ್ಟಿದ್ವಿ, ಅದನ್ನ ಕಿತ್ತು ಹಾಕೋತ್ತಿಗೆ ಅದು ಅಲ್ಲಿಂದನೇ ಪುನಃ ಬಂದಿದೆ.
ಹ್ಞೂ ಓ, ನರೇಂದ್ರ ಬಾಳೆನಾ ಅದು?
ಹಾಂ ಹೌದು.
ಮಾಮೂಲಿ ಪಚ್ಚಬಾಳೆ ಥರನೇ ಆಗುತ್ತೆ.
ಹೌದು, ಪಚ್ಚಬಾಳೆ ಥರನೇ, ಆದರೆ ಅದಕ್ಕಿಂತ ಟೇಸ್ಟ್, ಅದಕ್ಕಿಂತ ಫ್ಲೇವರ್ ಚೆನ್ನಾಗಿದೆ, ಮಾರ್ಕೆಟ್ಗೆ ಬ ಸೂಕ್ತ ಆಗಿದೆ.
ಹಾಂ ಹಾಂ. ಏನೋ ಒಂದು ಇಪ್ ಇಷ್ಟೊಂದು ಹದಿನೈದು ಅಡಿ ಬೆಳೆಯುತ್ತೆ.
ಟೋಟ್ಲಾಗಿ ಒಂದು ಹನ್ನೆರಡರಿಂದ ಹದಿನೈದು ಅಡಿ ಅಂತ ತಗೋಬೋದು.
ಹದಿನೈದು ಅಡಿ.
ಒಂದು ಗೊನೆ ನಲ್ವತ್ತು ಕೆ ಜಿವರೆಗೂ ಬರುತ್ತೆ.
ಓಕೆ.
ಹಾಂ, ಮತ್ತು ಇಲ್ಲಿ ನೋಡಿ ವ್ಯವಸ್ಥೆ ನಮ್ಮದು ಹೇಗಾಗುತ್ತೆ ಅಂತ ಹೇಳಿದಾಗ, ಬನ್ನಿ ಇಲ್ಲಿ ಪ್ರಾಕೃತಿಕವಾಗಿ ಬೆಳೆದಾಗ ಏನಾಗುತ್ತೆ ಅಂತ ಹೇಳಿದಾಗ ನೋಡಿ, ಇದು ನಾನು ಇನ್ನು ಕೆಳಗಿಂದು ಕಚಡನ ಯಾವುದನ್ನ ತೆಗಿತಾ ಇಲ್ಲ.
ಹಾಂ. ಹ್ಞೂ ಹ್ಞೂ.
ಇಲ್ಲಿಂದ ಇದು ಈ ಮರದಲ್ಲಿ ಒಂದು ಬ ಬಳ್ಳಿ ಇದೆ, ಇದು ತಾಯಿ ಬಳ್ಳಿ ಅಂತ ತಗೊಳ್ಳಿ ಇದನ್ನು ನೋಡಿ.
ಓಕೆ.
ಪ ಕ್ರಾಪ್ ಸೆಟ್ ಆಗಿ ಮೆಣಸು ಕುಯ್ಯೋದಾಗೇನೆ ಕಾಣುತ್ತೆ. ಬೇರೆ ತೋಟಕ್ಕೆ ಕಂಪೇರ್ ಮಾಡಿದಾಗ ಇದು ಮೆಣಸು ಕುಯ್ಯೋದಾಗೇನೆ ಇದೆ, ಆಲ್ರೆಡಿ ದಪ್ಪ ಬರ್ತಾ ಇದೆ.
ಹಾಂ ಹಾಂ ಹಾಂ
ಸೊ ಇದ್ರದ್ದು ಬಳ್ಳಿ ಹಬ್ಬಿ ಈ ಬಳ್ಳಿಗೆ ಬಂದಿದೆ.
ಹಾಂ. ಓಕೆ.
ಯಾವುದು ಇದಕ್ಕೆ? ಇದು ನಾನು ನೆಟ್ಟದಲ್ಲ, ಇದು ಅದಾಗಿ ಬಂದು ಬೆಳೆದು ಬರ್ತಾ ಇರೋದು.
ಹ್ಞೂ. ಹಾಂ ಹಾಂ.
ನಾನು ನೆಡಲಿಲ್ಲ ಇದನ್ನ, ನೆಟ್ಟರೂ ಆಗುತ್ತೆ.
ಓಕೆ.
ಆಗ ನಾನು ನೆಡಲಿಕ್ಕೆ ಏನೋ ಇದು ಅರಬಿಕ ಗಿಡ, ಇದು ಎಲ್ಲ ಇದು ಕಾಫಿ ಗಿಡ ನೋಡಿ, ಇದೊಂದಿದೆ. ನೆಡಲಿಕ್ಕೆ ನಾನು ಹಿಂದೆ ಮುಂದೆ ನೋಡಿದ್ದೇನೆ. ಅದು ಇಲ್ಲಿದ್ದು ಬಳ್ಳಿ ಹಬ್ಬಿ ಇಲ್ಲಿ ಬಂದಿದೆ ನೋಡಿ.
ಹ್ಞೂ ಹ್ಞೂ
ಅದೇ ಥರ ಆ ಬಳ್ಳಿಗೂ ಹಬ್ಬಿದೆ ಇದು ಮರಕ್ಕೆ, ಅಲ್ಲಿಂದ ಆ ಕಡೆ ಅದು ಅದಕ್ಕೂ ಹಬ್ಕೊಂಡಿದೆ.
ಹ್ಞೂ ಹ್ಞೂ
ಇದೆಲ್ಲ ನೆಟ್ಟ ಬಳ್ಳಿಗಳಲ್ಲ.
ಹ್ಞೂ ಹ್ಞೂ
ಸೊ ಇಲ್ಲಿ ನಾವು ಪ್ರಾಕೃತಿಕವಾಗಿ ಅಂತ ಹೇಳಿದ್ರೆ, ನಾವು ಬಳ್ಳಿಗಳ ಸಂಖ್ಯೆ ಜಾಸ್ತಿ ಆದಾಗ ಈ ಕೆಳಗಿನ ಬಳ್ಳಿ ನೆಲಹಂಬುಗಳು ಮರ ಹತ್ತಲೇಬೇಕು, ಎಲ್ಲ ಎಲ್ಲಾದರೂ ಒಂದು ಕಡೆ ಹೋಗಿ, ನೆಲದಲ್ಲೇ ಹೋಗಲಿಕ್ಕಿಲ್ಲ.
ಹ್ಞೂ ಹ್ಞೂ. ಓಕೆ.
ಸೂಕ್ತವಾದ ವಾತಾವರಣ ಸಿಕ್ಕಿದಾಗ, ಸೂಕ್ತವಾದ ಮರ ಅಥವಾ ಜಾಗ ಸಿಕ್ಕಿದಾಗ ಅದು ಮರಕ್ಕೆ ಅದಾಗಿ ಹಬ್ಕೊಳ್ಳುತ್ತೆ. ಸೊ ಇಲ್ಲಿ ಏನಾಗಬೇಕು ಅಂತ ಹೇಳಿದರೆ, ನಮ್ಮದು ಗಿಡಗಳ ಸಂಖ್ಯೆನ ನಾವು ಮೊದಲಿಗೆ ಜಾಸ್ತಿ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಅಲ್ಲಿಂದ ಆ ಕಡೆ ಪ್ರಕೃತಿನೇ ಅದರದ್ದು ಕೇರ್ ತಗೊಳ್ಳುತ್ತೆ ಅಂತ.
ಹ್ಞೂ ಹ್ಞೂ. ಓಕೆ.
ಈ ಮರಕ್ಕೆ ನಾನು ಬಳ್ಳಿ ನೆಟ್ಟದಲ್ಲ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿಂದ ಬಂದಿದೆ. ಈ ಮರದ ಬುಡ ಇಲ್ಲಿದೆ, ಹೀಗೆ ಬಂದಿದೆ ನೋಡಿ, ಹೀಗೆ ಮುಂದೆ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಇದು ಬಳ್ಳಿ ಬಂದು ಮರಕ್ಕೆ ಹಬ್ ಮರಕ್ಕೆ ಹಬ್ಕೊಂಡಿದೆ.
ಹ್ಞೂ ಹ್ಞೂ.
ಇದು ನೆಟ್ಟ ವ್ಯವಸ್ಥೆ ಅಲ್ಲ. ಸೊ ಇದು ಒಂದು ಒಂದು ವರ್ಷ ಎರಡು ವರ್ಷದಲ್ಲಿ ಇದು ಫಸಲು ಸಿಗುತ್ತೆ.
ಓಕೆ.
ಆಲ್ರೆಡಿ ಫಸಲು ಬರುವಂಥ ವ್ಯವಸ್ಥೆ ಆಗಿದೆ. ಈ ಸೈಡ್ ರೆಕ್ಕೆಗಳು ಬಂದರೆ ಇದು ಫಸಲು ಬರುವಂಥ ವ್ಯವಸ್ಥೆನೇ.
ಹ್ಞೂ ಹ್ಞೂ.
ಹಾಗೆ ಇದು ನ ಇದಕ್ಕಾಗಿ ನಾವು ಹೇಳ್ತಿರೋದು ನಮ್ಮ ನಮ್ಮ ಪ್ರಯತ್ನಕ್ಕೆ ಪ್ರಕೃತಿಯು ಕೂಡ ಸಾಥ್ ನೀಡುತ್ತೆ ಅಂತ.
ಓಕೆ ಓಕೆ.
ನೋಡಿ, ಇದು ಈ ಬಳ್ಳಿಗಳು ಕೂಡ ಅಷ್ಟೇ, ಇದು ನಾವು ನೆಡಲಿಲ್ಲ ನೋಡಿ, ಇಲ್ಲಿಂದ ನೋಡ್ಬೋದು. ಇದೆಲ್ಲೋ ಇಲ್ಲೆಲ್ಲೋ ಇದ್ದ ಬಳ್ಳಿ, ಇದ್ರದ್ದು ಬುಡ ನೋಡಿ ಕಾಣುತ್ತೆ, ಈ ಇಲ್ಲಿಂದ ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
ಈ ಬಳ್ಳಿಗಳು ಹೋಗಿ ಈ ಮರಕ್ಕೆ ಹಬ್ಕೊಂಡಿದೆ.
ಓಕೆ. ಅಲ್ಲ ಸರ್, ಇದು ಮಾರ್ಕೆಟಲ್ಲಿ ಬೆಲೆ ಇಲ್ವಾ ಇದಕ್ಕೆ ಈ ಬಾಳೆಗೆ?
ಇದಕ್ಕೆ ಬೆಲೆ ಬ ಚೆನ್ನಾಗಿದೆ ಸರ್, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿದೆಯಾ? ಹಾಗಾದ್ರೆ ಇದನ್ನ ಜಾಸ್ತಿ ಮಾಡ್ಬೋದಿತ್ತಲ್ಲ ನೀವು?
ಹೌದು, ಯಾಕೆ ಮಾ ಅದೇ ಮಾಡ್ತಾ ಇದ್ದೇನೆ. ನರ್ಸರಿನಲ್ಲಿ ನೀವು ನೋಡಿದ್ರಲ್ಲ ಆ ಗಿಡಗಳ ಉತ್ಪಾದನೆ ಮಾಡೋದು, ಹಾಗೆ ಮಾಡ್ತಾ ಇದ್ದೇವೆ.
ಹಾಂ. ಹ್ಞೂ ಹ್ಞೂ.
ಬೇರೆಯವ್ರು ನೆಡ್ತಾ ಇದ್ದಾರೆ, ಹತ್ತು ನೂರು ಅಂತ ನೆಡ್ತಾ ಇದ್ದಾರೆ ಇವಾಗ
ಹಾಂ ಹಾಂ. ಅಂದರೆ ಈ ಒಂದು ತೋಟದಲ್ಲಿ ನಿಮಗೆ ಆದಾಯ ಅಂತ ಬರ್ತಾ ಇರೋದು ಮೆಣಸಿಂದ.
ಮೆಣಸಿಂದ. ಇವಾಗ ಕಾಫಿದ ಆದಾಯ ಇಲ್ಲ, ಕಾಫಿ ಕುಯ್ಲಿಕ್ಕಿಲ್ಲ ನೋಡಿ, ಎಲ್ಲ ಕುಯ್ ಇದ್ರೂ ಕುಯ್ ಕುಯ್ತಾ ಇಲ್ಲ ನಾವು.
ಓಕೆ, ಅದು ಕೂಡ ಮೆಣಸನ್ನ ಹೊತ್ಕೊಂಡು ನಿಂತಿದೆ, ಹಂಗಾಗಿ ಅದು ನಿಮಗೆ ತೊಂದರೆ ಇಲ್ಲ.
ಹೌದೌದು ಹೌದೌದು.
ಅಲ್ಲ ಸರ್, ಯಾವ ಸರ್ ಇದು ಕಳೆ ಇಷ್ಟೊಂದು ಬ್ಯೂಟಿಫುಲ್ ಆಗಿದೆ?
ಇಲ್ಲ, ಇದು ಅದೇ ಈ ಇದು ಕಳೆ ಆ್ಯಕ್ಚುಲಿ ಇದು ನಮಗೆ ಪ್ರಾಬ್ಲಮ್ ಆಗಿದೆ.
ಹಾಂ
ಯಾರೋ ಇದನ್ನು ಆರ್ನಮೆಂಟಲ್ ಪ್ಲ್ಯಾಂಟ್, ಅದು ಅಲಂಕಾರಿಕ ಸಸ್ಯವಾಗಿ ತಂದಿದ್ದಾರೆ.
ಹಾಂ ಹಾಂ
ಅದು ಇವಾಗ ನಮ್ಮ ತೋಟದಲ್ಲಿ ಬಂದು ಕಾಫಿ ಬೆಳೆಯುತ್ತಿಗೆ ಇದು ಭಾರಿ ದೊಡ್ಡ ಪ್ರಾಬ್ಲಮ್ ಆಗಿತ್ತು ನನಗೆ.
ಓಕೆ.
ಕಾಫಿ ಬೆಳೆಯುವಾಗ ಓ ಕಚಡ ಇದೆ, ಇದನ್ನ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ, ಎಷ್ಟು ಕಡಿದ್ರೂ ಬರ್ತಾಯಿತ್ತು.
ಹ್ಞೂ
ಕಾಫಿ ಯಾವಾಗ ಬೆಳೆಯೋದು ನಿಲ್ಲಿಸಿ ಮೆಣಸು ಮಾಡಿದೆ, ಇದು ನನಗೆ ವರದಾನ ಆಗಿದೆ. ಏನಂತ ಹೇಳಿದರೆ ಇದು ಎಲ್ಲ ಕಡೆ ಆವರಿಸ್ಕೊಂಡಿದೆ.
ಹಾಂ
ಇದು ಮಣ್ಣಿನ ಸವಕಳಿನ ಅತ್ಯಂತ ಗರಿಷ್ಠ ಪ್ರಮಾಣದಲ್ಲಿ ತಡಿ ತಡೆಯುತ್ತೆ.
ಓಕೆ.
ಯಾಕೆಂದರೆ ಇದು ಇದ್ರದ್ದು ಇದು ಇದು ನೋಡ್ಬೋದು, ಪ್ರತಿಯೊಂದು ಜಾಗದಲ್ಲೂ ಇದ್ರದ್ದು ಕಳೆ ಇದಿದೆ ನೋಡಿ.
ಹ್ಞೂ ಹ್ಞೂ
ಇದು ನಾನು ಒಂದು ಕಾಲದಲ್ಲಿ ನಾನು ಕಾಫಿ ಬೆಳೆಯುವಾಗ ಇದು ನನಗೊಂದು ಪಿಡುಗಾಗಿತ್ತು, ಇದನ್ನ ಹೇಗೆ ಕ್ಲಿಯರ್ ಮಾಡೋದು, ಯಾವುದೇ ಕಳೆನಾಶಕಕ್ಕೂ ಕೂಡ ಬಗ್ಗಂಥದ್ದು ಇದಲ್ಲ ಇದು.
ಹ್ಞೂ ಅವಾಗ ಕಳೆನಾಶಕ ಹಾಕ್ತಿದ್ರಾ?
ಇಲ್ಲ, ಕಳೆನಾಶಕ ನಾವು ಅದು ಪ್ರಾರಂಭದಲ್ಲಿ ಹಾಕಿದ್ದೇವೆ, ಅನಂತರ ಹಾಕಿಲ್ಲ.
ಹ್ಞೂ ಹ್ಞೂ ಏಳು ಎಂಟು ವರ್ಷ.
ಏಳೆಂಟು ವರ್ಷಕ್ಕಿಂತ ಮುಂಚೆನೇ ಆವಾಗ ಹಾಕಿ ಅಲ್ಲಿಂದ ಕಾಫಿನ ನಿಧಾನ ಹಂತ ಹಂತವಾಗಿ ಬಿಡ್ತಾ ಬರೋದು ಬಂದಿದ್ದರಿಂದಾಗಿ ಕಳೆನಾಶಕ ಹಾಕಲಿಲ್ಲ.
ಹ್ಞೂ ಹ್ಞೂ ಓಕೆ.
ಕಳೆನಾಶಕ ಹಾಕಿದ್ದೇವೆ, ಹಾಕಲಿಲ್ಲ ಅಂತಿಲ್ಲ. ಇಲ್ಲದ್ರೆ ಕಳೆನಾಶಕ ಹಾಕದೆ ಇದನ್ನು ಕಂಟ್ರೋಲ್ ಮಾಡಲಿಕ್ಕೇ ಆಗ್ತಾ ಇರಲಿಲ್ಲ.
ಹಾಂ ಹಾಂ
ಆದರೆ ಹಾಕಿದ್ರೂ ನಮಗೆ ಯಾವ ಕಂಟ್ರೋಲ್ ಆಗ್ತಾ ಇರಲಿಲ್ಲ.
ಹಾಂ
ಏಕೆಂದರೆ ನಮಗೆ ಕಳೆನಾಶಕದ ಬಗ್ಗೆ ನಮಗೆ ಅರಿವಿತ್ತು, ಅದು ಮಣ್ಣು ಹಾಳು ಮಾಡುತ್ತೆ. ಮತ್ತು ನಂದು ಇಲ್ಲೇ ಕೆಳಗೆ ಅದು ಒಂದು ತೋಡಿರೋದ್ರಿಂದಾಗಿ ಅದು ಆ ತೋಡಿಗೇನು ಹೋಗ್ಬೋದು, ಜಲಚರಗಳಿಗೆ ಹಾಳಾಗ್ಬೋದು ಅಂತ ಹೇಳಿ ಒಂದು ಹೆದರಿಕೆ ನನಗೆ ಭಾರಿ ಇತ್ತು.
ಹಾಂ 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 ಹೌದು.
ಮತ್ತು ರಾಸಾಯನಿಕ ಬಳಕೆಯ ಬಗ್ಗೆಯೂ ನಮಗೆ ಅರಿವಿದೆ, ಅದೇನಾಗುತ್ತೆ ಅಂತ ಹೇಳ್ಕೊಂಡು. ಸೊ ಅದರಿಂದಾಗಿ ಮಿನಿಮಮ್ ಕ್ವಾಂಟಿಟಿ ಒಂದೆರಡು ಒಂದು ಬಾರಿ ಹಾಕಿದಾಗನೂ ಕೂಡ ನಮಗೆ ಅಂಥ ರಿಸಲ್ಟ್ ಸಿಗಲಿಲ್ಲ. ಮತ್ತು ಕಾಫಿ ಇರೋತ್ತಿಗೆ ಇದನ್ನ ಕ್ಲೀನ್ ಮಾಡಬೇಕಾಗಿತ್ತು, ಯಾಕಂದರೆ ನಾವು ಬಿದ್ದ ಕಾಫಿನ ಹೆರ್ಕಲಿಕ್ಕೆ ಇವಾಗ ಮೆಣಸು ಕುಯ್ಯೋದ್ರಿಂದಾಗಿ ಅದು ಬೀಳೋದಿಲ್ಲ, ಆದರೆ ಕಾಫಿ ಕುಯ್ಯೋತ್ತಿಗೆ ಬೀಳುತ್ತೆ, ಅದನ್ನ ಹೆರ್ಕಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹೌದು. ಓಕೆ. ಇದೆಲ್ಲ ನರೇಂದ್ರ ಬಾಳೆನೆ,
ಇಲ್ಲ, ಇದು ಹೂ ಬಾಳೆ, ಇದು ಅದೇ ಏಲಕ್ಕಿ ಬಾಳೆ ಅಂತ ಹೇಳ್ತಾರಲ್ಲ.
ಏಲಕ್ಕಿ ಬಾಳೆ.
ಹ್ಞೂ ನಾವು ಇವಾಗ ಪ್ರತಿಯೊಂದು ಕಾಫಿ ಗಿಡಕ್ಕೂ ಮೆಣಸು ಹಾಕಿದೆ, ನೀವು ನೋಡ್ಬೋದು.
ಹ್ಞೂ ಹ್ಞೂ
ಸೊ ಮತ್ತು ಇದು ಇಲ್ಲಿ ಸ್ವಲ್ಪ ಶೇಡ್ ಅದೇ ನಾವು ಯಾವಾಗ ಕಾಫಿ ರೋಬಸ್ಟ ಕಾಫಿ ಅಂತ ಮಾಡಿದಾಗ ಮಾಡಿದ ವ್ಯವಸ್ಥೆ ಅದು ಇವಾಗಲೂ ಕೂಡ ನಮ್ಮನ್ನ ಕಾಡಿಸ್ ಕಾಡ್ತಾ ಇದೆ.
ಹ್ಞೂ ಓಕೆ.
ಅದು ಅದು ನೀವು ಕೆಳಗೆ ನೋಡಿದ ತೋಟಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಅಲ್ಲಿ ಅರಬಿಕ್ ಹಾಕಿದ್ವಿ, ಇಲ್ಲಿ ರೋಬಸ್ಟ ಹಾಕಿದ್ದೇವೆ.
ಹಾಂ ಓಕೆ.
ಅರಬಿಕಕ್ಕೆ ಎಷ್ಟು ನೆರಳು ನೆರಳು ಜಾಸ್ತಿ ಬಿಟ್ವಿ ನಾವು ಅಲ್ಲಿ. ಸೊ ಅದ್ರ ಹ್ಞೂ ಹಾಂ ಕಟ್ ಮಾಡಿ ಅದು ನಮಗೆ ಇವಾಗ ಅದರದ್ದು ತೊಂದರೆ ಗೊತ್ತಾಗುತ್ತೆ ಇಲ್ಲಿ.
ಇಲ್ಲೊಂದು ಸ್ವಲ್ಪ ಕಟ್ ಮಾಡಿದ್ರಿ, ಅದು ಅದಕ್ಕೇ ನಮಗೆ ಆಕಾಶ ಕಾಣ್ತಿದೆ.
ಹಾಂ ಹೌದು, ಅದರದ್ದು ಪರಿಣಾಮ ಮೆಣಸುಗಳ ಮೇಲೇನೂ ಆಗ್ತಾಯಿದೆ ನೋಡಿ, ಸ್ವಲ್ಪ ಬಾಡ್ತಾ ಇದೆ.
ಹಾಂ ಹಾಂ ಓಕೆ.
ಹೆಚ್ಚು ಬಾಡದಿದ್ರೂ ಆ ಆಕ ಮೇಲೆ ಓಪನ್ ಆಗಿರೋದು ಪರಿಣಾಮ ಇದರಲ್ಲೂ ಕಾಣ್ತಾ ಇದೆ.
ಹಾಂ ಹೌದು. ಎಷ್ಟು ಪರ್ಸೆಂಟು ಬಿಸಿಲು ಬೇಕಾಗುತ್ತೆ?
ಬಿಸಿಲು ಇದಕ್ಕೆ ಕಮ್ಮಿ ಸಾಕು ಸರ್. ಬಿಸಿಲು ಇದಕ್ಕೆ ಒಂದು ಇಪ್ಪತ್ತೈ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಬಿಸಿಲಿದ್ರೆ ಸಾಕು.
ಸಾಕು.
ಹಾಂ, ಮತ್ತು ಇದರಲ್ಲಿ ಬಳ್ಳಿನೂ ಕೂಡ ನೋಡಿ, ನಿಮ್ಮ ಇದಿದ್ದಾಗ
ಹ್ಞೂ
ಇದರದ್ದು ಥಿಕ್ನೆಸ್ ಕೂಡ ಭಾರಿ ಸಣ್ಣದಾಗೇನು ಇರೋದಿಲ್ಲ ನೋಡಿ. ಇದು ಬಳ್ಳಿ ಭಾರಿ ಹೆಲ್ದಿಯಾಗಿ ಚೆನ್ನಾಗಿಯೇ ಇದೆ ನೋಡಿ. ಇದೊಂದು ವೆರೈಟಿ, ಇದು ಆದಿ ಫೈವ್ ಅಂತಿದೆ.
ಹ್ಞೂ ಹ್ಞೂ ಓಕೆ.
ಮತ್ತು ನೋಡಿ ಇದು ಹೀಗೆ ಬಳ್ಳಿ ನೆಲದಲ್ಲಿ ಹಬ್ಬಲಿಕ್ಕೆ ಬಿಟ್ಟಾಗ ಎಲ್ಲಿ ಬೇಕಾದರೂ ಅದು ಹಬ್ಬುತ್ತೆ, ಎಲ್ಲಿ ಬೇಕಾದರೂ ಹಿಡಿಯುತ್ತೆ. ಈಗ ಅಲ್ಲಿ ಅಲ್ಲಿ ಅದರಲ್ಲಿ
ಹೌದು.
ಕೆಳಗೆಲ್ಲ ಹಪ್ಕೊ ಹೋಗುತ್ತೆ ಈಗ.
ಹೌದೌದು.
ಇದೇನು ಸರ್ ಇದು?
ಯಾವುದು ಇದು? ಈ ಈ ಮರದ್ದು ಬಗಿನೆ ಮರ ಅಂತ ಹೇಳ್ತಾರಲ್ಲ, ಈ ಮರದ್ದು ಕಾಯಿ.
ಹೌದಾ, ಎಷ್ಟೊಂದು ಬೀಜಗಳು ಬೀಳುತ್ತೆ.
ಹೌದು, ಅಷ್ಟೊಂದು ಬಿಡುತ್ತೆ ಅದು.
ಹಾಂ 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 ಓಕೆ. ಮತ್ತು ಇನ್ನೊಂದು ನಿಮ್ಗೊಂದು ಪ್ರಶ್ನೆ ಕೇಳಬೇಕು ಅಂತಿದೆ. ನಿಮ್ಮ ಒಂದು ತೋಟ ನೋಡಿದ್ಮೇಲೆ ಇದಕ್ಕೆ ಬೋರ್ವೆಲ್ ಕೊರ್ಸಲ್ಲ ಅಂದ್ರಿ, ಯಾಕಂದರೆ ಬೋರ್ವೆಲ್ ಕೊರೆಯೋಕ್ಕೆ ಆಗಲ್ಲ, ಗಾಡಿಗಳು ಬರಲ್ಲ.
ಹ್ಞೂ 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 ಹ್ಞೂ
ಉಳುಮೆ ಎಲ್ಲ ಹೆಂಗೆ ಮಾಡಿಸ್ತೀರಾ? ಉಳುಮೆ ಎಲ್ಲ ಮಾಡಂಗೇ ಇಲ್ಲ ಅಲ್ವಾ?
ಇದು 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 ಅದೇ ನ್ಯಾಚುರಲ್ ಕಲ್ಟಿವೇಷನ್ ಅಂತ ಆದಮೇಲೆ ಹ್ಞೂ ಬೇರೆಯವ್ರಿಗೂ ಅದೇ ಬೇರೆಯವರಿಗೂ ಕೂಡ ಉಳುಮೆ ಮಾಡೋದಿಲ್ಲ, ಇಲ್ಲಿ ಯಾವುದೂ ಮಾಡೋದಿಲ್ಲ.
ಅಲ್ಲ, ನಿಮ್ದಂತಲ್ಲ, ಬೇರೆಯವ್ರದ್ದು.
ನ್ಯಾಚುರಲ್ ಕಲ್ಟಿವೇಷನ್ ಅಂತ ಬಂದಾಗ, ನೈಸರ್ಗಿಕ ಕೃಷಿ ಅಂತ ಬಂದಾಗ ನೈಸ ಆ ಪ್ರದೇಶದ ನೈಸರ್ಗಿಕವಾಗಿ ತೆಗೆ ಬೆಳೆಗಳನ್ನ ತಗೊಂಡು ಮಾ ಕೃಷಿ ಮಾಡಲಿಕ್ಕೆ ಹೋದರೆ ನಾವು ಸಕ್ಸಸ್ ಕಾಣ್ತೇವೆ.
ಹ್ಞೂ ಹ್ಞೂ
ನಾವು ಯಾವುದೋ ಒಂದು ಪ್ರದೇಶದ ಬೆಳೆಗಳನ್ನ ತಂದುಬಿಟ್ಟು ಇಲ್ಲಿ ನೈಸರ್ಗಿಕ ಕೃಷಿ ಮಾಡ್ದೆ ಮಾಡ್ತೇವೆ ಅಂತ ಹೇಳಿದಾಗ ಅದು ಅಷ್ಟು ಯಶಸ್ಸು ಕಾಣೋದು ಕಷ್ಟ ಇರ್ಬೋದು. ಅದು ಮಾಡಿ ಮಾಡಲಿಕ್ಕೆ ಆಗೋದಿಲ್ಲ ಅಂತಿಲ್ಲ. ಈಗ ಅರೇಬಿಕಾ ಬೆಳೆ ನಮ್ಮ ರೋಬಸ್ಟ್ ಆಗಲಿ ನೈಸರ್ಗಿಕವಾಗಿ ಮಾಡ್ಬೋದು. ಆದರೆ ಆ ಇದಕ್ಕೆ ಆ ಪ್ರಮಾಣದ ಕೆಲಸ ನಾವು ಕೆಲಸ ಮಾಡ್ತೇವಲ್ಲ, ಇವಾಗ ರೋಬಸ್ಟ ಗಿಡ ನೆಟ್ಟ ತಕ್ಷಣ ಅದಕ್ಕೆ ಕಂಬ ಚಿಗುರು ತೆಗಿಬೇಕು, ಗಿಡಗಳನ್ನ ಮ್ಯಾನೇಜ್ ಮಾಡೋದು, ಬುಷ್ ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡಿದಾಗ ಎಷ್ಟು ರಿಟರ್ನ್ ವಾಪಸ್ ಎಷ್ಟಿರುತ್ತೆ ಅಂತ. ಇದಕ್ಕೆ ಆ ಬುಷ್ ಮ್ಯಾನೇಜ್ಮೆಂಟ್ ಇರೋದಿಲ್ಲ, ಇರಿಗೇಷನ್ ಮಾಡೋ ನೆಸೆಸಿಟಿ ಇರೋದಿಲ್ಲ.
ಹ್ಞೂ ಹೌದು
ಸೊ ಯಾವುದೇ ಕೆಲಸಗಳಿಲ್ಲ. ಪ್ರಕೃತಿ ಏನು ಏನು ಕೊಟ್ಟಿದೆ ಅದನ್ನು ನಾವು ನೆಡೋದೊಂದಕ್ಕೆ ನಮ್ಮದು ಕೆಲಸ. ಅದು ಕೂಡ ಒಂದು ಮಾದರಿ ನೆಟ್ಟ ಮೇಲೆ ಅದೇ ಗಿಡಗಳನ್ನ ಉತ್ಪಾದನೆ ಮಾಡುತ್ತೆ ಅದು.
ಹೌದು.
ಅದರಿಂದಾಗಿ ಇಲ್ಲಿ ಖರ್ಚಿನ ಖರ್ಚು ಕಮ್ಮಿ ಇರುತ್ತೆ, ಲಾಭ ಹೆಚ್ಚಿರುತ್ತೆ.
ನನಗನ್ಸಿದ ಮಟ್ಟಿಗೆ ತುಂಬ ಖರ್ಚು ಕಡಿಮೆ ಇದೆ ಸರ್.
ಹೌದೌದು
ಏನಂದರೆ ಕಲ್ಟಿವೇಶನ್ ಇಲ್ಲ ನಿಮ್ಮ ಕಡೆ, ಬರೀ ಕೆಮಿಕಲ್ ಸ್ಪ್ರೇ ಮಾಡ್ಬೋದು ಬೇರೆಯವರು, ಕಲ್ಟಿವೇಶನೇ ಇಲ್ವಲ್ಲ ಸರ್?
ಹೌದು ಹೌದು ಹೌದು.
ಅಂದರೆ ಟ್ರ್ಯಾಕ್ಟರ್ಗಳಿಗೆ ಕೆಲಸನೇ ಇಲ್ಲ ನಿಮ್ಮ ಇದರಲ್ಲಿ,
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಟ್ರ್ಯಾಕ್ಟರ್ ಅಥವಾ ಅಗತ್ಯ ಅದು ಏನು ಮಣ್ಣಿನ ಮ್ಯಾನೇಜ್ಮೆಂಟಿಗೆ ಇಲ್ಲಿ ಕೆಲಸನೇ ಇಲ್ಲ.
ಕೆಲಸನೇ ಇಲ್ಲ ಇಲ್ಲಿ.
ಹ್ಞೂ
ಅಂದರೆ ನಿಮ್ಮ ಈ ಒಂದು ಮಲೆನಾಡು ಪ್ರದೇಶ, ಗುಡ್ಡಗಾಡು.
ಹೌದು ಹೌದು. ಇದು ನಮಗೆ ಈ ರೋಬಸ್ಟ ಕಾಫಿ ಅಂತ ಹೇಳಿದಾಗ ನಾನು ಆವಾಗ ಆವಾಗ ರೋಬಸ್ಟ ಕಾಫಿ ಹೇಳೋದು ನೀವೇ ತಿಳ್ಕೊಬೋದು, ನಾ ಯಾರಿಗಾದ್ರೂ ಅನ್ಸ್ಬೋದು ಇದು ರೋಬಸ್ಟ ಕಾಫಿದು ವಿರುದ್ಧ ಅಂತ. ನಾವು ರೋಬಸ್ಟ ಕಾಫಿದು ವಿರುದ್ಧ ಆ ಲೆಕ್ಕದಲ್ಲಿಲ್ಲ. ನಮ್ಮ ಇಲ್ಲಿದ್ದು ಬೆ ಎತ್ತರದ ಪ್ರದೇಶ, ಬೆಟ್ಟಗುಡ್ಡ ಪ್ರದೇಶದಲ್ಲಿ ಮರಗಳನ್ನ ಹನನ ಆಗೋದು ನಮಗೆ ಸ್ವಲ್ಪ ಒಂದು ಕನ್ಸರ್ನ್ ಇದೆ ಅಷ್ಟೇ. ಸೊ ಇದು ನಮ್ಮದು ಒಂದು ಪ್ರಪಂಚದಲ್ಲಿ ಮೊದಲ ಬಾರಿಗೆ ಒಂದು ಕಂಡುಹಿಡಿದಂಥ ಒಂದು ಮೆಥಡ್, ಯಾವುದು ಗಂಡ್ರೇಕೆ ಕಾಫಿನಲ್ಲಿ ಸೆಮಿ ಪ್ಲಾಜಿಟ್ರೋಪಿಕ್ ಬ್ರಾಂಚಸ್ ಅಂತ ಕರೆಯೋದು ಒಂದು ಇದು. ಇದಕ್ಕೆ ಈ ಕಾಫಿ ಗಿಡದಲ್ಲಿ ನೋಡ್ಬೋದು, ನಮ್ಮ ಇಲ್ಲಿ ಯಾವುದೇ ಕಾಫಿ ಗಿಡಗಳಿಗಿಂತ ಹೆಚ್ಚು ಫಸಲಿದೆ. ನಮ್ಮ ಇಲ್ಲಿ ಆ್ಯಕ್ಚುಲಿ ರೋಬಸ್ಟ ಕಾಫಿಗಳಲ್ಲಿ ಫಸಲು ಕಮ್ಮಿ ಇರುತ್ತೆ. ಇಲ್ಲಿ ನಾ ಬೇರೆ ಕಂಪೇರ್ ಗಿಡಕ್ಕೆ ಕಂಪೇರ್ ಮಾಡಿದಾಗ ಫಸಲು ಜಾಸ್ತಿ ಇದೆ. ಮತ್ತು ಇದಕ್ಕೆ ಕಾಫಿದು ಸ್ಟೆಮ್ ಇಲ್ಲ ನೋಡಿ, ಮೇನ್ ಸ್ಟೆಮ್ ಅಂತ ಏನು ಕರಿತೇವೆ, ಮೇನ್ ಸ್ಟೆಮ್ ಅಂತ ಹೇಳೋದು ಇಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಕೂಡ ಮೇನ್ ಸ್ಟೆಮ್ ಅಂತ ಹೇಳೋದು ಕಾಫಿ ಇದಕ್ಕೆ ಇಷ್ಟೇ ಇದೆ,
ಹ್ಞೂ
ಇಷ್ಟೇ ಇದಿರೋದು. ಮತ್ತು ಬ್ರಾ ಕೊಂಬೆಗಳು ಬರೀ ಎರಡು ಇಂಚು ಮೂರು ಇಂಚಿಂದನೇ ಬಂದ್ಬಿಟ್ಟಿದೆ ನೋಡಿ.
ಹಾಂ
ಇದು ಸೆಮಿ ಗಂಡ್ರೇಕೆ ಅಲ್ಲ, ಇದು ಗಂಡ್ರೇಕೆ, ಅದು ಕೂಡ ಇಲ್ಲ ಇಲ್ಲ ಅದು ಅದು ಹಾಗೇನೆ ಬರೋದು.
ಅಲ್ಲ ಸರ್, ಅಷ್ಟು ಬಂದಮೇಲೆ ನೀವೇ ಕಟ್ ಮಾಡಿದ್ರಾ ಇಲ್ಲ ಹೆಂಗೆ?
ಒಂದ್ಸರಿ ನಾನು ಕಟ್ಟಿಂಗ್ಸ್ನಲ್ಲಿ ಮಾಡ್ತೇನೆ.
ಹಾಂ ಹಾಂ
ನಾನೇನು ಮಾಡ್ತೇನೆ ಅಂತ ಹೇಳಿದರೆ ಈ ಥರದ ತುದಿಗಳ ತುದಿ ರೆಕ್ಕೆಗಳನ್ನ ಈ ಥರದ ತುದಿಗಳನ್ನ ಇಷ್ಟು ಕಟ್ಟಿಂಗ್ಸ್ ಮಾಡಿ ನೆಟ್ಟಾಗ ಇದರಲ್ಲಿ ಬರೋ ಕೊಂಬೆಗಳು ಈ ಥರ ಬರುತ್ತೆ.
ಹಾಂ ಹಾಂ ಓಕೆ.
ಹಾಂ ನೋಡಿ, ಈಗ ಅದು ಈ ಗಿಡ ಆದ್ರೂ ಅಷ್ಟೇ, ಆ ಗಿಡ ಅಷ್ಟು ಆದ್ರೂ ನೋಡಿ.
ಹ್ಞೂ
ಈಗ ನಾರ್ಮಲ್ ಕಾಫಿ ಗಿಡ ಹೇಗಿರುತ್ತೆ ಅಂತ ಹೇಳಿದರೆ ಇಲ್ಲಿ ನೋಡ್ಬೋದು, ಬನ್ನಿ ಇಲ್ಲಿ.
ಹ್ಞೂ ಹಾಗಾದರೆ ಇದು ಯಾವ ಕಾಫಿ ಗಿಡ, ಎಲ್ಲಿಂದ ಬಂದಿದ್ದಿದ್ದು?
ಇಲ್ಲ, ಇದು ಯಾವುದೇ ಕಾಫಿ ಗಿಡಗಳನ್ನ ಹೇಗೆ ಉತ್ಪಾದನೆ ಮಾಡ್ಬೋದು, ಯಾವುದೇ ಕಾಫಿ ಗಿಡಗಳನ್ನ.
ಯಾವುದೇ ಕಾಫಿ ಗಿಡನ ಹೆಂಗೆ?
ಇದ್ರದ್ದು ಇದು ಗಂಡ್ರೆಕ್ಕೆ ಅಂತ ಹೇಳ್ತೇವೆ.
ಸ್ಟೆಮ್ಮಿಂದ?
ಕಾಫಿ ಗಿಡದಲ್ಲಿ ಒಂದು ವಯಸ್ಸಿನ ಅದೇ ವಯೋಮಾನದ ಹಂತ ಕಳೆದ ಮೇಲೆ, ಈಗ ನಾವು ರೋಬಸ್ಟ ಕಾಫಿನ ತಗೊಂಡಾಗ ಹತ್ತು ಹದಿನೈದು ವರ್ಷ ಕಳೆದ ಮೇಲೆ ಅದಕ್ಕೆ ಬರೋದು ಗಂಡ್ರೆಕ್ಕೆಗಳೇ. ಗಿಡದ ಮೇಲ್ಪದರದಲ್ಲಿ ಕ್ಯಾನೋಪಿ ಅಂತ ಏನು ಕರಿತೇವೆ ಅದರಲ್ಲಿ ಬರೋದು ಗಂಡ್ರೆಕ್ಕೆಗಳು.
ಹಾಂ ಹಾಂ ಗಂಡು ರೆಕ್ಕೆಗಳು ಅಂದರೆ?
ಇದು ಇದು ಇದನ್ನು ಗಂಡ್ರೆಕ್ಕೆ ಅಂತ ಗಂಡ್ರೆಕ್ಕೆ ಅಂತ ಹೇಳಿದರೆ ಇದು ಕ್ಯಾನೋಪಿ ಅಂತಿದ್ರೆ ಗಂಡ್ರೆಕ್ಕೆಯಿಂದ ನೋಡಿ ಈ ಗಿಡಗಳು ಮೇ ಮೇಲ್ಮುಖವಾಗಿ ಹೋಗುತ್ತೆ, ಸೆಮಿ ರೇ ಯಾವುದು ಅರ್ಧ ಲಂಬವಾಗಿ ಹೋಗುತ್ತೆ.
ಹಾಂ ಹಾಂ
ಈ ಗಿಡಗಳ ಈ ತುದಿಗಳನ್ನ ತೆಗೆದು ಗಿಡಗಳನ್ನ ಮಾಡಿದಾಗ ಈ ಥರದ ಗಿಡಗಳನ್ನೇ ಬರೋದು.
ಓಕೆ.
ಸೊ ಇದು ನಾವು ರೋಬಸ್ಟದಲ್ಲೂ ಕೂಡ ರೋಬಸ್ಟ ಬೆಳೆಯೋರಿಗೆ ಒಂದು ಸುಲಭದ ಉದಾ ವಿಧಾನ ಆಗಬೇಕು, ಮುಂದಿನ ನಿಮ್ಮ ಜನ್ರೇಷನ್ಗೆ ಸುಲಭದ ಕೆಲಸ ಆಗಬೇಕು ಅಂತ ರೋಬಸ್ಟದಲ್ಲೂ ಕೂಡ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ನಾವು ಯಾವುದೇ ಬೆಳೆಗಳನ್ನ ನಿರ್ಲಕ್ಷಿಸಬೇಕು ಅಂತ ಹೇಳ್ತಾ ಇರೋದಲ್ಲ, ಮತ್ತು ಆಯಾ ಪ್ರದೇಶದಲ್ಲಿ ಬೆಳೆಯಿರಿ ಅಂತ.
ಓಕೆ.
ಎಲ್ಲಿ ರೋಬಸ್ಟ ಬೆಳೆಯಲಿಕ್ಕೆ ಸೂಕ್ತ ಆಗ್ತದೋ ಅಲ್ಲಿ ರೋಬಸ್ಟ ಬೆಳೆಯಲಿ, ಅಲ್ಲಿ ನೀರನ್ನ ಕೊಡಿ, ಇದು ಕ್ರಾಪನ್ನು ಎಕ್ಸ್ಪ್ಲೋಯ್ಟ್ ಮಾಡಿ ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
ಆದರೆ ಬೆಳೆಯಲಾರದಂಥ ಪ್ರದೇಶದಲ್ಲಿ ಬೆಳೆದು ಪರಿಸರ ತುಂಬ ಹಾಳು ಮಾಡಿ ಎಲ್ಲ ನಮ್ಮ ಇವಾಗ ಈ ಸೋಲಾ ಫಾರೆಸ್ಟ್ ಏರಿಯಾ ಈ ಸ್ವಲ್ಪ ಏರಿಯಾದಲ್ಲಿದೆ, ಅದು ಇವಾಗ ಸ್ವಲ್ಪ ಕ ಡ್ಯಾಮೇಜ್ ಕಮ್ಮಿಯಾದ ಏರಿಯಾ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನಾದ್ರೂ ಉಳಿಸ್ಕೊಳ್ಳೋಣ ಅಂತ ಹೇಳೋದು ಒಂದು ಚಿಂತನೆ ಅಷ್ಟೇ.
ಓಕೆ.
ನೋಡಿ ಇವಾಗ ಈ ಮ ನೀವು ಕಾಫಿ ಬಡ್ಡಿ ವಿಷಯಕ್ಕೆ ಬಂದಾಗ ಇದು ನೋಡಿ, ಇದನ್ನ ನೋಡ್ಬೋದು. ನಾರ್ಮಲ್ ಕಾಫಿ ಗಿಡಗಳು ಬಡ್ಡೆ ಹಾಗಿರುತ್ತೆ, ಅಷ್ಟು ದೊಡ್ಡದಾಗಿ ಹಾಗೆ ಬರುತ್ತೆ.
ಓಕೆ.
ನೋಡಿ ಇಲ್ಲಿ ಕಾಣೋದೆಲ್ಲ ನಾರ್ಮಲ್ ಕಾಫಿ ಗಿಡಗಳದ್ದು, ರೆಗ್ಯುಲರ್ ಕಾಫಿ ಗಿಡಗಳು.
ಹೌದು.
ಇದು ನಮ್ಮದು ಗಂಡ್ರೆಕ್ಕಿನಲ್ಲಿ ಮಾಡಿದ ಗಿಡಗಳು. ಸೊ ಇದಕ್ಕೆ ಮಾ ಈ ಥರದ ವ್ಯವಸ್ಥೆ ಇಲ್ಲ ನೋಡಿ, ಇದಕ್ಕೆ ಬೇರೆ ಇದೆ.
ಹಾಂ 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 ಹಾಂ
ಅಲ್ಲಿ ಅಲ್ಲಿ ಮಾಡಿದ ಗಿಡಗಳೆಲ್ಲ
ಹೌದು. ಓಕೆ. ಈ ಥರ ಬಂದರೆ ನಿಮಗೆ ಹಾರ್ವೆಸ್ಟಿಂಗಿಗೆ ಅನುಕೂಲ.
ಸುಲಭ. ಹೌದು. ಆದರೆ ಇಲ್ಲಿ ನಾವು ಇದು ಇದು ಗಿಡ ನೆಟ್ಟ ಮೇಲೆ ಇದನ್ನು ಯಾವುದೇ ಥರದ ನಿರ್ವಹಣೆ ಮಾಡಿಲ್ಲ.
ಹ್ಞೂ ಹ್ಞೂ
ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ನೆಟ್ಟಿದ್ದೇವೆ, ಏಳು ವರ್ಷದ ಗಿಡಗಳು.
ಓಕೆ.
ಏಳು ವರ್ಷದ ಗಿಡಗಳಲ್ಲಿ ಯಾವುದೇ ನಿರ್ವಹಣೆ ಮಾಡಲಿಲ್ಲ. ಸೊ ಇದು ಏಳು ವರ್ಷದಲ್ಲಿ ಯಾವುದೇ ನಿರ್ಮ ನಿರ್ವಹಣೆ ಮಾಡಿಲ್ಲ.
ಹ್ಞೂ ಹ್ಞೂ
ಇದೆಲ್ಲಿದೆ ನೋಡಿ, ಇದು ಕೂಡ ಯಾವುದೇ ನಿರ್ವಹಣೆ ಮಾಡಿಲ್ಲ.
ಹಾಂ ಹಾಂ ಮೇಲೆ ಹೋಗಿದೆ.
ಏಕೆಂದರೆ ಹಾಂ ಇದು ನಿರ್ವಹಣೆ ಏಕೆ ಮಾಡಿಲ್ಲ ಅಂತ ಹೇಳಿದರೆ ಇದಕ್ಕೆ ಮೆಣಸು ಮೆಣಸು ನೆಡುವ ಉದ್ದೇಶ ಇದೆ, ಅದಕ್ಕಾಗಿ ನಿರ್ವಹಣೆ ಮಾಡಿಲ್ಲ.
ಹ್ಞೂ ಹ್ಞೂ ಓಕೆ.
ಅದೇ ಸೇಮ್ ಇದು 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 ಇದಕ್ಕೆ ಇನ್ನೂ ಏಳು ವರ್ಷನೂ ಆಗಿಲ್ಲ, ಇದಕ್ಕೆ ಮೂರು ನಾಲ್ಕು ವರ್ಷ ಆಗಿರಬೇಕು. ಯಾಕೆಂತ ಹೇಳಿದರೆ ನಾವು ಇದನ್ನ ಸ್ವಲ್ಪ ಕಾಫಿ ಕುಯ್ತಾ ಇದ್ವಿ, ಯಾವಾಗ ಮೆಣಸು ನೆಡುವ ಗಿಡಗಳ ಲಭ್ಯತೆ ಬ ಹೆಚ್ಚಾಯ್ತಾ ಬಂತು ಆವಾಗ ನೆಡಬೇಕು ಅಂತ ಹೇಳ್ಕೊಂಡು ಇವಾಗ ಕಳೆದ ವರ್ಷ ನೆಟ್ಟಿದ್ದೇವೆ ನೋಡಿ, ಅದಕ್ಕೆ ಮೆಣಸು ನೆಟ್ಟಿದ್ದೇವೆ ಕಳೆದ ಸರಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ.